Drone Prathap ಅವರು ಕೆಲಸ ಮಾಡುವಂತ ಆಫೀಸ್ ಇದೆ. ಪ್ರತಿಯೊಬ್ಬರಿಗೂ ಕೂಡ ಸಾಕಷ್ಟು ಜನರಿಗೆ ಕುತೂಹಲ ಇರುತ್ತೆ, ಆ ಪ್ರತಾಪ್ ಅವರ ಆಫೀಸ್ ಎಲ್ಲಿದೆ ಅಂತ. ಬೆಂಗಳೂರಿನಲ್ಲೇ ಪ್ರತಾಪ್ ಅವರ ಆಫೀಸ್ ಇರೋದು. ದಿನನಿತ್ಯ ಪ್ರತಾಪ್ ಅವರ ಆಫೀಸ್ಗೆ ಹೋಗ್ತಾರೆ. ಸೊ ಒಂದು ಡ್ರೋನ್ ಸಂಬಂಧಪಟ್ಟಂತ ವಿಚಾರಗಳಾಗಿರ್ಬೋದು, ಏನಾದ್ರು ಇದ್ರೆ ಅದನ್ನ ಮಾಡ್ಕೋತಾರೆ. ಈಗ ಏನಂದ್ರೆ, ಈಗ ಪ್ರತಾಪ್ ಅವರಿಗೆ ಒಂದು ಪ್ರಾಜೆಕ್ಟ್ಗಳು ಕೂಡ ಸಿಕ್ಕಿದ್ದು, ಒಂದು ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ. ಅದ್ಭುತವಾದಂತಹ ವಿಷಯ, ಅದ್ಭುತವಾದಂತಹ ಗುಡ್ ನ್ಯೂಸ್ ಅಲ್ವಾ? ಬೇರೆ ಬೇರೆ ಕಡೆ ಡ್ರೋನ್ ಅನ್ನ ಕಳಿಸುವುದಾಗಿರ್ಬೋದು, ಸಾಕಷ್ಟು ಜನರಿಗೆ ಡ್ರೋನ್ ಅಗತ್ಯವಿರುತ್ತೆ. ಒಂದು ಸಿಂಪಡಿಸೋಕ್ಕಾಗಿರ್ಬೋದು, ಒಂದು ಜಮೀನ್ ಕೆಲ್ಸಕ್ಕಾಗಿರ್ಬೋದು, ರೈತಾಪಿ ಕೆಲಸಕ್ಕೆ, ಬೇರೆ ಬೇರೆ ಕಡೆ ಆ ಒಂದು ವಿಚಾರವಾಗಿ ಪ್ರಾಜೆಕ್ಟ್ಗಳು ಕೂಡ ಸಿಗ್ತದೆ ಪ್ರತಾಪ್ ಅವರಿಗೆ. ಪ್ರತಾಪ್ ಅವರ ಕೆಳಗಡೆ ಒಂದು ಸ್ವಲ್ಪ ಜನ ಕೂಡ ಕೆಲಸ ಮಾಡ್ತಿರ್ತಾರೆ. ಅಂದ್ರೆ ಡ್ರೋನ್ ಹ್ಯಾಂಡಲ್ ಮಾಡುವವರು, ಅವ್ರನ್ನ ಒಂದು ಡ್ರೋನ್ ಪೈಲಟ್ ಅಂತ ಕರೀತಾರೆ. ಸೊ ಆ ರೀತಿ ಜೊತೆಗೆ ಅದು ಎಕ್ವಿಪ್ಮೆಂಟ್ಸ್ ಕ್ಯಾರಿ ಮಾಡೋಕ್ಕಾಗಿರ್ಬೋದು, ಗಾಡಿ ವಿಚಾರ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಒಂದು ಸಂಬಂಧಪಟ್ಟಂತೆ ಕೆಲಸ ಮಾಡ್ತಿರ್ತಾರೆ. ಬಹಳಷ್ಟು ರೀತಿಯಲ್ಲಿ ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ತಿದೆ. ಪ್ರತಾಪ್ ಅವರ ಜೊತೆ ಅವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತಿರೋದು ಖುಷಿಯ ವಿಚಾರ. ಜೊತೆಗೆ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಕೂಡ ಸಿಗ್ತಿದೆ. ಅದೇ ರೀತಿ ಒಂದು ಡ್ರೋನ್ ಪ್ರಾಜೆಕ್ಟ್ಗಳು ಕೂಡ ಮುಂದುವರಿತೆ. ನಿಜಕ್ಕೂ ಕೂಡ ಖುಷಿಯ ವಿಚಾರ ಅಲ್ವಾ? ಇದೇ ರೀತಿ ಅವರ ಒಂದು ಕೆಲಸವೂ ಕೂಡ ಸಾಗ್ಲಿ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಲಿ, ಇನ್ಸ್ಪೈರಿಂಗ್ ಆಗುವಂತೆ ಮಾಡ್ಲಿ ಅಂತ ಅಭಿಮಾನಿಗಳು ಸಹ ಕೇಳ್ಕೊತಾ ಇದ್ದಾರೆ. ನಿಮ್ಗೂ ಕೂಡ ಖುಷಿ ಆಯ್ತಾ? ನಿಮ್ಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟನ? ಅವರ ಒಂದು ವಿಚಾರದ ಬಗ್ಗೆ ನೀವೇನಂತೀರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.